ಹಲೋ.
ಏನ್ ಮಾಡ್ತಿದ್ಯಾ?
ಏನಿಲ್ಲ, ಮನೇಲಿದ್ದೀನೋ.
ಹೌದಾ?
ಹ್ಞೂ, ನೀನೇನು ಮಾಡ್ತಾಯಿದ್ದೀಯ?
ನಾನು ಹೊರಗಡೆ ಬಂದಿದ್ದೆ.
ತಿಂಡಿ ತಿಂದಾ?
ಹ್ಞೂ ಆಯ್ತು, ನಿಂದು?
ಆಯಿತು.
ಗಂಡ ಎಲ್ಲೋಗಿದ್ದಾನೆ?
ನಾವು ಕೆಲ್ಸಕ್ಕೆ ಹೋಗಿದ್ದೆ.
ಹೌದಾ?
ಹ್ಞೂ.
ಮನೇಲೇನು ಒಬ್ಳೇ ಇದೆಯಾ?
ಹ್ಞೂ, ಒಬ್ಬಳೇ ಇದ್ದೀನಿ, ಬರ್ತೀಯಾ?
ಬರ್ಲಾ ಮತ್ತೆ ಇವತ್ತು?
ಬೇಕು.
ಹ್ಞೂ ಬೇಕು ಮತ್ತೆ.
ಹ್ಞೂ, ಹೇಗೆ ಮಾಡ್ತೀಯ?
ಅಲ್ಲ, ಒಂದ್ಸರಿ ರುಚಿ ತೋರಿಸ್ಬಿಟ್ಟಿದ್ಯಲ್ಲ, ಮತ್ತೆ ಮತ್ತೆ ಬೇಕನ್ನಿಸ್ತಿದೆ.
ಬೇಕನ್ಸುತ್ತಾ?
ಹ್ಮ್.
ಹ್ಞೂ.
ಕೊಡ್ತೀಯಾ ಇವತ್ತು?
ಬೇಕಾ?
ಹಾ ಬೇಕು.
ಹ್ಞೂ, ಬಾ, ಆಯಿತು ಕೊಡ್ತೀನಿ.
ಬರ್ಲಾ? ಎಷ್ಟು ಗಂಟೆಗೆ?
ಹ್ಞೂ, ಎಷ್ಟು ಗಂಟೆಗೆ? ನಿಂಗೆ ಯಾವಾಗ ಆಗುತ್ತೆ ಆ ಟೈಮ್ ಆಗುತ್ತೆ ಅವಾಗ ಬಾ.
ಹ್ಮ್, ಮತ್ತೆ ಗಂಡ ಬಂದ್ಬಿಟ್ರೆ?
ನಾವು ಸಂಜೆ ಬರೋದು.
ಸಂಜೆ ಬರ್ತಾರ? ಎಷ್ಟು ಗಂಟೆಗೆ?
ಹ್ಞೂ, 5 ಗಂಟೆ.
ಹೌದಾ?
ಹ್ಞೂ, ನಿಂದೆಲ್ಲ ಬಿಚ್ಚಾಕ್ಬಿಟ್ಟು ಚೆನ್ನಾಗಿ ಆ ಬಾಳೆಹಣ್ಣು ಚೀಪ್ತೀನಿ.
ಹ್ಮ್, ಮೊನ್ನೆ ಚೀಪಿದೆ ತಾನೆ, ಹಂಗೆ ಚೀಪ್ಬೇಕು ಮತ್ತೆ.
ಹ್ಞೂ, ನನ್ನ ತೂತೊಳಗೆ ಹಾಕ್ತೀಯಾ?
ಆ ಥರ ಹ್ಮ್ ಹಾಕ್ತೀನಿ ಮತ್ತೆ. ಮತ್ತೆ ಬರೋದೇನು ಸುಮ್ಮನೆ ಪುಕ್ಸಟ್ಟೆ ಬಂದಿರುತ್ತೆ, ನಾ ಎಲ್ಲ ಮಾಡ್ಕೊಂಡೇ ಬರೋದು. ಚೆನ್ನಾಗಿ ಮೇಂಟೈನ್ ಮಾಡಿದೀಯ ತಾನೆ?
ಎಷ್ಟು ಸತಿ ಬೇಕು ನಿನಗೆ?
ಹ್ಮ್.
ಎಷ್ಟು ಸತಿ ಮಾಡ್ತೀಯಾ?
ಏ ಸಾಕು, ಎರಡು ಸತಿ ಮಾಡಿದ್ರೆ ಸಾಕು, ಸಾಕಾಗ್ಬಿಡುತ್ತೆ.
ನಂಗೆ ಇನ್ನೂ ಬೇಕಮ್ಮ.
ಇನ್ನೂ ಬೇಕಾ?
ತುಂಬ ತುಂಬ ಬೇಕು ನನಗೆ.
ನನ್ನ ಫ್ರೆಂಡ್ಸ್ನ ಕರ್ಕೊಂಬರ್ಲಾ?
ಕರ್ಕೊಂಬ.
ಬೇಡ?
ಹ್ಞೂ, ಕರ್ಕೊಂಬ.
ಕರ್ಕೊಂಬರ್ಲಾ?
ಹಾಂ.
ಇಬ್ರು ಸೇರ್ ಮಾಡೋಣ ನಿನ್ಗೆ.
ಇಬ್ಬರು ಮಾಡ್ತೀರಾ?
ಹ್ಮ್, ಒಬ್ರು ಹಿಂದೆ ಒಂದು, ಹಾ ಒಬ್ರು ಹಿಂದೆ ಒಬ್ರು ಮುಂದೆಗಡೆ.
ಚೆನ್ನಾಗಿರುತ್ತಾ? ಹೌದಾ? ತುಂಬ ಖುಷಿ ಆಗ್ತಿದೆ ಕಣೋ.
<laughs> ನಿಜವಾಗ್ಲು? ಏ ನಿಜ ಹೇಳು, ಇಬ್ರು ಬೇಕಂದ್ರೆ ಇಬ್ರು ಬರ್ತೀವಿ ಮತ್ತೆ.
ಹೌದು ನಿಜ. ಹೌದಾ?
ಹ್ಮ್.
ಚೆನ್ನಾಗಿರುತ್ತಾ? ಜುಮ್ ಅನ್ನುತ್ತಲ್ಲ?
ಹ್ಮ್ ಹ್ಮ್.
ಬಾಲ್ಸ್ಗಳು ಬೇಡವಾ ನಿನಗೆ? ಅದನ್ನ ಇಟ್ಕೊಂಡು ಮಾಡಿದ್ರೆ ನನಗೆ ತುಂಬ ಇಷ್ಟ.
ಹ್ಮ್, ಮತ್ ಗಂಡ ಮಾಡಲ್ವಾ ನಿನ್ಗೆ ಆತರ?
ಹ್ಞೂ, ಅವ್ರು ಮಾಡಲ್ಲ, ನೀನು ಮಾಡು.
ಹ್ಮ್.
ಹ್ಞೂ, ಚೆನ್ನಾಗಿ ಇಟ್ಕೊತೀಯಾ? ಕಚ್ಚುತ್ತೀಯಾ ತುಟಿನ?
ಹ್ಮ್ ಹ್ಮ್, ತುಟಿನೂ ಕಚ್ಚುತ್ತೀನಿ, ತೊಟ್ಟು ಚೀಪ್ತೀನಿ ಹಂಗೆ.
ಹಂಗಾ? ತೂತು ಚಿಕ್ಕದಲ್ಲ, ಹೆಂಗೋಗುತ್ತೆ ನಿನ್ನ ಬಾಳೆಹಣ್ಣು?
ಯಪ್ಪ, ನಾನಂತೂ ಚೀಪಲ್ಲಪ್ಪ.
ಹೌದಾ? ಯಾಕೆ?
ಏ ನಿನ್ ಗಂಡನ್ ಸುಮ್ನೆ ಏನಕ್ಕೆ?
ಏಯ್, ಚೆನ್ನಾಗಿರುತ್ತೆ ಕಣೋ.
ಏ ಬೇಡಪ್ಪ.
ನನ್ನ ನಾಲ್ಗೆ ಹಾಕಿದ್ರೆ ಚೆನ್ನ.
ನಾಲ್ಗೆ ಬಿಡಕ್ಕೆ ಮತ್ತೆ ನಿನ್ ಗಂಡ ಎಲ್ಲ ಸುಮ್ನೆ ಒಂದ್ ಬಾಳೆಹಣ್ಣು ನುಗ್ಗಿರುತ್ತೆ, ಬೇಡಪ್ಪ ಸುಮ್ನೆ.
ಅಯ್ಯೋ,
ನೀನ್ ಬೇಕಾದ್ರೆ ನನ್ ಚೀಪು.
ಚೀಪು ಕಚ್ಬಿಡ್ತೀನಿ ನೋಡು.
ಏ ಕಚ್ಚೋದೇನ್ ಬೇಡ, ಮತ್ತೆ ಮತ್ತೆ ಬೇಡವಾ ನಿನ್ಗೆ? ಇವಾಗ್ಲೇ ಕಚ್ಚಿದ್ರೆ ಮತ್ತೆ?
ನಿಂದನ್ನ ನಾನು ಚೀಪ್ತೀನಿ, ನಂದನ್ನ ನೀನು ಚೀಪ್ಬೇಕು, ಉಲ್ಟಾ ಮಾಡ್ಕೊಂಡು.
ಹ್ಮ್. ಅಯ್ಯೋ, ನೋಡೋಣ, ಟ್ರೈ ಮಾಡ್ತೀನಿ.
ಹ್ಞೂ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸ್ವರ್ಗ ಸ್ವರ್ಗ ಇರುತ್ತೆ ಕಣೋ.
<laughs> ಅಲ್ಲ, ಮೊನ್ನೆ ಕೊಟ್ಟೆ ಅಲ್ವಾ ಸುಖ, ಅದೇ ತರ ಕೊಡ್ಬೇಕು ನನಗೆ. ಎಲ್ಲ ಬಿಚ್ಬಿಟ್ಟು.
ನೀವು ನೀನು ಕೆಳಗಡೆ ಮಲ್ಕೊ, ನಾನೇ ಮಾಡ್ತೀನಿ ಆಯಿತಾ?
ಹ್ಮ್, ಅಷ್ಟು ಮಾಡು ಮತ್ತೆ ಈಸಿ ಅಲ್ವಾ ತುಂಬಾ.
ಹ್ಞೂ, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಾಡೋದು.
ಕೊಬ್ಬರಿ ಎಣ್ಣೆ ನಿಂದೆ, ಖರ್ಚೆಲ್ಲ ನಿಂದೆ ಮತ್ತೆ.
ಆಯ್ತು ಹಾಕೋಣ ಎಲ್ಲ.
ಅವನ್ನೆಲ್ಲ ಮನೆಯಿಂದ ಹಿಡ್ಕೊಂಬರಕ್ಕಾಗಲ್ಲ ನನಗೆ.
ಹ್ಞೂ, ಅದೆಲ್ಲ ಹಚ್ಬಿಟ್ಟು ಚೆನ್ನಾಗಿ ಆ ರಾಜನ ಮೇಲೆ ಎದ್ದೇಳಿಸ್ಬಿಟ್ಟು ಒಳಗೆ ಹಾಕ್ಕೊಂಡು ತೂತು ಒಳಗೆ.
ಹಾಂ. ಹ್ಮ್.
ಕೆಂಪಗಿದೆ ತೂತು, ಕಪ್ಪಗಿದೆಯಾ?
ಏನ್ ಕಪ್ಪಗಿದೆ? ಎಲ್ಲಿ ಕೆಂಪಗಿದೆ ನಿಂದು?
ನಂದು ಕೆಂಪಗಿದೆಯಾ ಕಪ್ಪಗಿದೆಯಾ ನೋಡಿದೆಯಲ್ಲ?
ಹ್ಮ್, ಕಪ್ಪಗಿದೆ.
ಹ್ಞೂ, ಚೆನ್ನಾಗಿದೆಯಾ?
ಹ್ಮ್, ಚೆನ್ನಾಗಿದೆ. ಆದ್ರು
ಹ್ಞೂ
ಅದು ಮಾಡಿದಾಗ ಪಚ ಪಚ ಅನ್ನೋದ ಕಣ ತುಂಬಾ ಇಷ್ಟ ಆಗುತ್ತಲ್ಲ ಅದು.
ಹ್ಞೂ, ಪಚ ಪಚ ಅಂದರೆ ಇಷ್ಟ ತುಂಬ, ಇನ್ನೂ ಬೇಕು ಬೇಕು ಅನ್ಸುತ್ತೆ ಅವಾಗ.
ಹ್ಮ್, ಅವಾಗ್ಲೇ ಫುಲ್ ಉದ್ರೇಕ ಆಗೋದು.
ಹ್ಞೂ, ಸೌಂಡ್
ಅದೇ ಟೈಮಲ್ಲಿ ಔಟ್ ಆಗ್ಬಿಟ್ರೆ ಮತ್ತಷ್ಟು ಬೇಜಾರು.
ಅಮ್ಮ ಸ್ವರ್ಗ ಸ್ವರ್ಗ ಅಂತ. ಅದು ಸೌಂಡ್ ಬಂದರೆ ನನಗೆ ತುಂಬ ಇಷ್ಟ.
ಹಾ.
ಇನ್ನೂ ಬೇಕು ರೀ ಅಂತ ತಪ್ಕೊಂತೀನಿ. ಹ್ಞೂ,
ಗಂಡ ಎಷ್ಟೊತ್ತು ಮಾಡ್ತಾನೆ ರಾತ್ರಿ?
ಅಯ್ಯೋ, ಜಾಸ್ತಿ ಮಾಡಲ್ಲ.
ಜಾಸ್ತಿ ಮಾಡಲ್ಲ, ಅದಕ್ಕೆ ನನ್ ಬೇಕಾ?
ಹ್ಞೂ,
ಹ್ಮ್
ನಾನಂತೂ ತುಂಬ ರಾತ್ರಿ ಎಲ್ಲ ಮಾಡ್ಕೊತೀನಿ, ಬಿಡಲ್ಲ.
ಹ್ಮ್.
ಇಡೀ ರಾತ್ರಿ ಎಲ್ಲ ಅದರಲ್ಲೇ ಇರ್ತೀನಿ, ಆಟ ಆಡ್ತಿರ್ತೀನಿ.
ಹಾ.
ಹ್ಞೂ
ನಾನ್ ಮಾತ್ರ ರಸ ಔಟ್ ಆಯ್ತು ಅಂತ ಸುಮ್ನೆ ಮಲ್ಕೊಂಡ್ಬಿಡ್ತೀನ.
ಹ್ಞೂ,
ಮತ್ತೆ ಬೇಕಾದ್ರೆ ಚೀಪ್ ಎದ್ದೆಲ್ಸ್ಕ.
ಅದೆಲ್ಲ ಮುತ್ತಿಕ್ತೀನಿ, ಚೆನ್ನಾಗಿ ಚೀಪ್ತೀನಿ, ಎದ್ದೇಳಿಸ್ತೀನಿ ನಾನು, ಮೂಡ್ ಬರೆಸ್ತೀನಿ.
ಹ್ಮ್, ನೋಡೋಣ.
ಹ್ಞೂ,
ಮೊನ್ನೆ ಮಾಡ್ದೆ ಅಲ್ವಾ, ಹಂಗೆ ಮಾಡಿದ್ರೇನೆ ಬೆಸ್ಟ್ ಇರೋದು.
ಅಯ್ಯೋ, ಈಗಲೇ ಬೇಕು ಅನಿಸ್ತೈತಪ್ಪ. ಇವಾಗೇ ಮಾಡಿಬಿಡ್ಬೇಕು.
ನೋಡೋಣ, ಟ್ರೈ ಮಾಡ್ತೀನಿ. ಒಂದ್ 12 ಗಂಟೆ ಅಷ್ಟೊತ್ತಿಗೆ ಬರ್ತೀನಾ?
ಹ್ಞೂ,
ಚೆನ್ನಾಗಿ ಕೈದಾಡ್ಕೊಂಡು ಒಂದ್ 4, 4:30 ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ವಾಪಸ್.
ಬಿಡು, ಬೇಡ ಕಣೆ, ಚೆನ್ನಾಗಿ ಮಾಡು.
ಹ್ಮ್
ಹ್ಞೂ, ಹಾಸಿಗೆ ಮೇಲೆ ಎತ್ತಾಕೊಂಡು ಹಂಗೆ ಎಲ್ಲ ಬಿಚ್ಚಿಬಿಟ್ಟು ದಬಾಯಿಸಿ ಚೆನ್ನಾಗಿ ಮಾಡಬೇಕು ನಾವು.
ಹ್ಮ್ ಹ್ಮ್.
ಕಷ್ಟ ಮಾಡ್ತೀವಲ್ಲ ಹಂಗಿರ್ಬೇಕು.
ಮತ್ ಅಲ್ಲ, ಮತ್ ಬರೋಷ್ಟೊತ್ತಿಗೆ ಮತ್ತೆ ಉಜ್ಕೊಂಡ್ ಇಚ್ಕೊಂಡಿಯ ಮತ್ತೆ?
ಹ್ಞೂ, ಇಲ್ಲ ಇಲ್ಲ, ಅದನ್ನ ಹಂಗೆ ಪೆಂಡಿಂಗ್ ಇಟ್ಕೊತೀನಿ, ಸ್ಟಾಕ್ ಇಟ್ಕೊತೀನಿ.
ಹ್ಮ್, ಸ್ಟಾಕ್ ಇಟ್ಕೊಂಡಿರೋ.
ನೀನು ನೋಡ್ತಾನೆ ಬಂದ್ಬಿಡುತ್ತೆ ತುದಿ. ತುದಿ.
ಅಲ್ಲ, ನಮ್ಮದ್ ರಸ ಔಟ್ ಆಗೋದ್ ನೋಡಿದೀನಿ, ನಿಂದೆ ಫಸ್ಟ್ ಟೈಮ್ ನೋಡಿರೋದ್ ನಾನು ರಸ ಔಟ್ ಆಗಿರೋದು.
ಅಯ್ಯೋ, ತುಂಬ ಬಂದ್ಬಿಡುತ್ತೆ ನನಗೆ, ಮಾತಾಡ್ತೇನೆ ನೋಡು, ಅಂಡರ್ವೇರ್ ಒದ್ದೆ ಆಗೋಯ್ತು. ನಿನ್ನ ತುದಿ ಚೆನ್ನಾಗಿದೆಯಾ?
ಯಾರ್ದು, ನಿಂದ?
ಬಾಳೆಹಣ್ಣು ತುದಿ ನಿಂದು.
ನಂದ? ಹಾ, ಕೆಂಪಗೈತೆ.
ಐಸ್ ಕ್ರೀಮ್ ಐಸ್ ಕ್ರೀಮ್ ಥರ, ಐಸ್ ಕ್ರೀಮ್ ಥರ ಚೀಪ್ಬೇಕು ನಾನು.
ಯಾಕೆ ನೋಡ್ಲಿಲ್ವಾ ನೀನು? ವಾವ್.
ಹಾಂ, ಹ್ಞೂ,
ಹ್ಮ್.
ನೋಡೋಣ, ಇವತ್ತು ಕೊಡ್ತೀನಿ ಅದೇ ಥರ ಚೀಪ್ಲಿಕ್ಕೆ ಮತ್ತೆ.
ನಾನು ಹೆಂಗೆ ಚೀಪ್ತೀನಿ ಗೊತ್ತಾ? ಬಾಯಲ್ಲಿ ಇಟ್ಕೊಂಡು ಹಂಗೆ ರಸ ತಗೊಂಡ್ಬಿಡ್ತೀನಿ. ಕೊಡ್ಬೇಕು ತಾನೇ ಚೀಪೆ ಅಂತ.
ಅಯ್ಯೋ, ನಾನು ಫಸ್ಟ್ ಟೈಮ್ ನೋಡಿರೋ ಇದಕ್ಕೆ ಫಸ್ಟ್ ತೂತು ಸಿಕ್ಕರೆ ಸಾಕಂತೇಳಿ ಪಚ ಪಚ ಕೈಕೊಂಡು ಬಂದ್ಬಿಟ್ಟೆ ಅದಾಗೆ.
ಸೌಂಡ್ ಬಂದು ಕೇಳಬೇಕು, ಅವಾಗ ಸೌಂಡ್ ಬರ್ತಾ ಪಚ ಪಚ ಅಂತ ಕೇಳಬೇಕು. ನಾನು ಎತ್ತಿ ಎತ್ತಿ ಕೊಡ್ಬೇಕು ದಿಂಬಾಕಿ ಕೆಳಗಡೆ. ಅಬ್ಬಾ.
ಇನ್ಮೇಲೇನು ಪರಿಚಯ ಇದೆ ಅಲ್ವಾ, ಡೈಲಿ ಬರೋದು, ಒಂದ್ ತಾಸು ಕೈಕೊಳ್ಳೋದು, ಬಂದ್ಬಿಡೋದು.
ಹ್ಞೂ ಹ್ಞೂ ಬಾಕಿ ತಪ್ಕೊಂಡ್ಬಿಡ್ತೀನಿ ನಿನ್ನ.
ಒಟ್ಟಿಗೆ ಇರೋದ್ ಗಂಡ ನೋಡ್ಬಿಟ್ರೆ ಸತ್ತೋಗ್ಬಿಡ್ತಾನೆ ಅವನು.
ಹಾಂ, ಅಯ್ಯೋ.
ಏನಾದ್ರೂ ಕೇಳಿದ್ರೆ ಹಂಗೆ ಹೇಳು, ನೀನಂತೂ ಚೆನ್ನಾಗ್ ಮಾಡಲ್ಲ, ಇವನಾದ್ರೂ ಚೆನ್ನಾಗ್ ಮಾಡ್ತಿದ್ದಾನೆ, ಮಾಡಿಸ್ಕೊಂಡ್ ಹೋಗ್ತೀನಿ, ನೀನ್ ಸುಮ್ನೆ ತೆಪ್ಪಗಿರು ಅಂತಂದ್ ಹೇಳ್ಬಿಡು.
ಅದೇ ಹಂಗೆ ಹೇಳೋದು. ನಿನ್ನಂತೂ ಕೇಯಕ್ಕೆ ಬರಲ್ಲ, ಅವ್ರಾದ್ರೆ ಕೈಲಿ ಬಿಡು ಚೆನ್ನಾಗಿ
ಹಾ.
ಚೆನ್ನಾಗಿ ಕೊಡ್ತಾರೆ ನನಗೆ.
ನೋಡ್ತೀನಿ, ನಿನ್ ಕೈ ಕೊಟ್ಬಿಡ್ತೀನಿ, ಏನಾದ್ರೂ ಮಾಡ್ಕೊ.
ಹಾಂ, ಯಾವಾಗ ಮಧ್ಯಾಹ್ನ ಮಾಡ್ತೀಯಾ?
ಫಸ್ಟು ಮಧ್ಯಾಹ್ನ ಬರ್ತೀನಿ ತಗೋ ಮನೆಗೆ.
ಮಧ್ಯಾಹ್ನ ಬಾ, ನಿನಗೆಲ್ಲ ಬಿಚ್ಚಾಕ್ಬಿಡ್ತೀನಿ.
ನೋಡ್ತೀನಿ ಅದೇನ್ ಕಿತ್ತು ದಬಾಕ್ತೀಯ ಅಂತ.
ನೀನು ನೋಡಿ ನನ್ನ ಬಿಟ್ಟಿರ್ಬಾರ್ದು, ಹಂಗೆ ಮಾಡಿಬಿಡ್ತೀನಿ.
ಏ ಹಂಗೆಲ್ಲ ಮಾಡ್ಬೇಡಪ್ಪ, ಮತ್ ನಮ್ಮ ಮನೆಯವ್ರು ನಮಗ್ ಬೈತಾರೆ ಇಲ್ಲಿ.
ಅಯ್ಯಯ್ಯೋ, ಇಲ್ಲ ಬಿಡಮ್ಮ.
ಅಲ್ಲಿನೂ ಮಾಡ್ಬೇಕು ಇಲ್ಲಿನೂ ಮಾಡ್ಬೇಕಂದ್ರೆ ಆಗಲ್ಲ.
ಅಯ್ಯೋ, ಅಲ್ಲಿಗೆ ಸ್ವಲ್ಪ ಮಾಡು, ನಂಗೆ ಜಾಸ್ತಿ ಮಾಡು.
ಆದ್ರೂ ನನ್ನೊಳಗಿಂತ ನಿಂದೆ ಚೆನ್ನಾಗೈತೆ ಕಣ.
ಎತ್ತಿ ಕೊಡೆ ಅಂತ ಕೇಳು. ಕೇಳಲ್ವಾ? ತೂತ್ಕ ಎತ್ತಿ ಕೊಡೆ, ಚೆನ್ನಾಗಿ ಕೊಡೆ ಅಂತ ಕೇಳು.
ಹ್ಮ್. ಈಗ ಏ ಬೇಡ, ಮತ್ತೆ ನಾನ್ ತುಂಬಾ ಮೂಡಲ್ಲಿ ಹೋಗ್ಬಿಟ್ರೆ ಇಲ್ಲೇ ಔಟ್ ಮಾಡ್ಕೊಂಡ್ಬಿಡ್ತೀನಿ, ಬೇಡ ಮನೆಗ್ ಬರ್ತೀನಲ್ಲ ಅವಾಗ ಚೆನ್ನಾಗಿ ಎತ್ಕೊಡುವಂತೆ.
ಹ್ಞೂ. ಹ್ಞೂ. ನೀನು ಉಚ್ಕೊಡ್ಬೇಡ, ಉಚ್ಕೊಂಬೇಡ.
ನಾನು ಉಜ್ಜಲ್ಲಪ್ಪ.
ಹ್ಞೂ, ನಂಗೆ ಕೊಡು ಆಯಿತಾ?
ನಿನ್ ಕೈಗೆ ಕೊಡ್ತೀನಿ, ನೀನೇ ಉಜ್ಕೊಂಬಿಡು.
ಹ್ಞೂ. ಅದು ಹಂಗೆ ಇರ್ಬೇಕು ನನಗೇನು.
ಹ್ಮ್
ಹಾಕ್ಕೊಂಬಿಡ್ತೀನಿ, ಹಂಗೆ ಮಲ್ಕೊಂಬಿಡ್ತೀನಿ, ನಿದ್ದೆ ಮಾಡಿಬಿಡ್ತೀನಿ.
ಹ್ಮ್. ಅಲ್ಲ, ಬಾಯಲ್ಲಿ ಜಾಸ್ತಿ ಹೊತ್ತು ಇಟ್ಕೋಬೇಡ, ಮತ್ತೆ ರಸ ಔಟ್ ಆದ್ರೆ ಬಾಯಲ್ಲೇ ನೋಡು.
ಇಲ್ಲ ಇಲ್ಲ, ನಾನು ತೂತೊಳಗೆ ಬಳಸ್ಕೊತೀನಿ.
<laughs> ನೋಡು ಮತ್ತೆ.
ಕೆಂಪುದು ಒಂದೆಲ್ಲ ಬಾಳೆಹಣ್ಣು.
ಚೆನ್ನಾಗೈತೆ.
ಕೆಂಪಗಿದೆ ಅಂದೆಲ್ಲ.
ಹ್ಮ್.
ಗದ್ದೆ ಬಳಸ್ಕೊಂಡಿದೀಯ ಏನು? ಚೆನ್ನಾಗಿ ತೆಗ್ದಿದ್ಯಾ?
ಏಯ್ ಎಲ್ಲ ತೆಗ್ದಿದ್ದೀನಪ್ಪ, ತಿಂಗಳಿಗೊಮ್ಮೆ ಫುಲ್ ಶೇವ್ ಮಾಡಿರ್ತೀನಿ ನಾನು.
ಅವು. ಹೌದಾ? ಮೈದಾನ ಚೆನ್ನಾಗಿದೆಯಾ?
ಹ್ಮ್ ಹ್ಮ್.
ಓ.
ಚೆನ್ನಾಗಿ ಆಟ ಆಡ್ಬೋದು.
ಹೌದಾ?
ಹ್ಮ್.
ವಾಲಿಬಾಲ್ ಆಡೋದಾ ಕ್ರಿಕೆಟ್ ಆಡೋಣ?
<laughs> ಏನು ಬೇಡ, ಸದ್ಯಕ್ಕೆ ಕಬಡ್ಡಿ ಆಡೋಣ, ಆಮೇಲೆ ನೋಡೋಣ ಬೇಕಾದ್ರೆ ಕ್ರಿಕೆಟ್, ಟೆನ್ನಿಸ್ ಬಾಲು, ಫುಟ್ಬಾಲ್ ಎಲ್ಲ ಆಡೋಣಂತೆ.
ಆಮೇಲೆ ಆಡೋದಾ?
<laughs> ಫಸ್ಟ್ ಕಬಡ್ಡಿ ಆಡೋಣ.
ಫಸ್ಟು ಕಬಡ್ಡಿ ಆಡೋದು ನಿಮ್ಗೆ ಬಿದ್ದೋಗ್ಬಿಡ್ತೀಯ.
<laughs>